ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ನಳ ಮಹಾರಾಜ ಅಯೋಧ್ಯೆಯ ರಾಜ ಋತುಪರ್ಣನಲ್ಲಿ ಅರಮನೆಯಲ್ಲಿ ಕೆಲಸಕ್ಕೆ ಇದ್ದ, ಅಶ್ವಾಧ್ಯಕ್ಷನಾಗಿ ಇದ್ದ. ಪಾಕಶಾ ಶಾಲೆಯ ಉಸ್ತುವಾರಿಯನ್ನು ಸಹ ಅವನು ನೋಡಿಕೊಳ್ಳುತ್ತಲಿದ್ದ. ಆದರೆ ನಳ ಮಹಾರಾಜನಿಗೆ ಈ ದಮಯಂತಿಯ ಚಿಂತೆಯೇ ಆಗಿಬಿಟ್ಟಿತು. ಒಂದು ಕ್ಷಣವೂ ಅವಳನ್ನು ಧ್ಯಾನಿಸದೆ ಇವನು ಇರುತ್ತಲೇ ಇರಲಿಲ್ಲ. ದಿನವೂ ಸಂಜೆ ಅವನು ಇಳಿ ಹೊತ್ತಿನಲ್ಲಿ ಈ ದಮಯಂತಿಯ ಬಗ್ಗೆ ಅವಳನ್ನು ಜ್ಞಾಪಿಸಿಕೊಂಡು ಒಂದು ಸಣ್ಣದಾದ ಪದ್ಯ ಅಥವಾ ಹಾಡನ್ನು ಹೇಳಿಕೊಳ್ಳುತ್ತಿದ್ದ. ಅವನು ಹೇಳುತ್ತಿದ್ದ, ಪಾಪ ಆ ಬಡಪಾಯಿ ಬಲು ಹಸಿದು ಬಾಯಾರಿ ಬಳಲಿ ಮಲಗಿಹಳೆಲ್ಲೋ ಮಂದಭಾಗ್ಯನ ನೆನೆದು ಯಾರಲ್ಲಿ ದುಡಿದುಕೊಂಡಿರುವಳೋ ಅವಳಿಂದು ಎಂದು ಹೇಳಿಕೊಳ್ಳುತ್ತಿದ್ದ. ಅವನಲ್ಲಿ ಒಂದು ಅಪರಾಧಿ ಭಾವ ಜಾಗೃತವಾಗಿತ್ತು. ಏಕೆಂದರೆ ಅವನು ದಮಯಂತಿಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡಿರಲಿಲ್ಲ. ಆ ಮಹಾ ಅರಣ್ಯದಲ್ಲಿ ದಮಯಂತಿಯನ್ನು ಬಿಟ್ಟು ಬಂದಿದ್ದ. ಹೀಗೆ ಅವನು ದಿನವೂ ಹೇಳಿಕೊಳ್ಳುತ್ತಿರುವಾಗ ಒಂದು ಸಾರಿ ಜೀವಲ ಎನ್ನುವ ಇನ್ನೊಬ್ಬ ಸಾರಥಿ, ಈ ನಳನ ಕೆಳಗೆ ಕೆಲಸ ಮಾಡುವವನು, ಅವನು ಬಾಹುಕನಿಗೆ ಕೇಳಿದ, ಎಲೈ ಬಾಹುಕ, ದಿನ ಈ ರೀತಿ ನೀನು ಹೇಳಿಕೊಳ್ಳುತ್ತಿರುವೆಯಲ್ಲ, ಇದು ಏನು ಎಂದ. ನಳ ಹೇಳಿದ, ಒಬ್ಬ ನಿರ್ಭಾಗ್ಯನಿದ್ದ ಜೀವಲ, ನತದೃಷ್ಟ ಅವನು. ಅವನನ್ನು ಬಹುವಾಗಿ ಪ್ರೀತಿಸುವ ಮಡದಿ ಒಬ್ಬಳಿದ್ದಳು. ಇವನೂ ಸಹ ಅವಳನ್ನು ದೃಢವಾಗಿ ಮೆಚ್ಚಿಕೊಂಡಿದ್ದ. ಆದರೆ ಅವಳಿಗೆ ಕೊಟ್ಟ ಮಾತನ್ನು ಇವನು ಪಾಲಿಸಲು ಆಗಲೇ ಇಲ್ಲ. ಯಾವುದೋ ಕಾರಣಾಂತರದಿಂದ ಅವರಿಬ್ಬರ ಮಧ್ಯೆ ವಿಯೋಗವಾಯಿತು, ವಿರಹವಾಯಿತು. ಆದರೆ ದಿನವೂ ಅವನು ಅವಳನ್ನು ನೆನೆಸಿಕೊಳ್ಳುತ್ತಲೇ ಇದ್ದಾನೆ. ಅವಳು ಈಗ ಹೇಗಿದ್ದಾಳೋ, ಹಸಿವು, ಬಾಯಾರಿಕೆ, ಅನ್ನ ಆಹಾರಗಳಿಗೆ ಅವಳು ಏನು ಮಾಡುತ್ತಿದ್ದಾಳೋ ಏನೋ, ನಿಜ ಹೇಳಬೇಕೆಂದರೆ ಅವಳು ಬದುಕಿದ್ದಾಳೋ ಇಲ್ಲವೋ, ಅವಳನ್ನು ಈತ ಆ ಕ್ರೂರ ಮೃಗಗಳಿರುವ ಅರಣ್ಯದಲ್ಲಿ ಬಿಟ್ಟು ಬಂದು ಬಿಟ್ಟ. ಜೀವಲ, ಹೀಗೆ ಆಯಿತು ಕಣಯ್ಯ ಎಂದ. ಆಗ ಜೀವಲ ಇದರ ಬಗ್ಗೆ ಒಂದಷ್ಟು ಮರುಕವನ್ನು ತೋರ್ಪಡಿಸಿದ. ನಂತರ ಹೊರಟು ಹೋದ. ಹೀಗೆ ಇತ್ತ ನಳನ ದಿನಗಳು ಉರುಳುತ್ತಿರಲು ಅತ್ತ ದಮಯಂತಿ ಈ ರ ಅರಮನೆಯ ಸೈರಂಧ್ರಿಯಾಗಿದ್ದ. ಇನ್ನು ದಮಯಂತಿಯ ತಂದೆ ಭೀಮರಾಜ, ಅವನಿಗೆ ಈ ನಳ ಪುಷ್ಕರನೊಂದಿಗೆ ಜೂಜಾಡಿ ತನ್ನ ಪತ್ನಿ ದಮಯಂತಿಯೊಂದಿಗೆ, ಅಂದರೆ ತನ್ನ ಮಗಳೊಂದಿಗೆ ಅರಣ್ಯಕ್ಕೆ ಹೋದ ಎನ್ನುವ ವಿಚಾರ ತಲುಪಿತು. ಆ ರಾಜ ದಂಪತಿಗಳು ತಮ್ಮ ಮಗಳು ಅಳಿಯನ ಬಗ್ಗೆ ಚಿಂತಾಕ್ರಾಂತರಾದರು. ರಾಜ ಒಂದಷ್ಟು ಈ ಬ್ರಾಹ್ಮಣ ಗೂಢಾಚಾರ್ಯರನ್ನು ಕರೆಸಿದ. ಅವರಿಗೆ ವಿಪುಲವಾಗಿ ಧನವನ್ನು ಕೊಟ್ಟ. ಅವನು ಹೇಳಿದ, ನೋಡಿ, ನೀವುಗಳು ದೇಶ ವಿದೇಶಗಳಿಗೆ ಮೂಲೆ ಮೂಲೆಗೂ ಹೋಗಿ ಅಲ್ಲಿ ಈ ನಳ ದಮಯಂತಿಯರನ್ನು ಹುಡುಕಿ ಅವರು ಸಿಕ್ಕರೆ ಅವರನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿ. ನೀವು ಯಾರಾದರೂ ಅವರನ್ನು ಕಂಡು ಕರೆದುಕೊಂಡು ಬಂದರೆ ನಾನು ಅವರಿಗೆ ಒಂದು ಅಗ್ರಹಾರವನ್ನು ಕೊಡುತ್ತೇನೆ, ಒಂದು ಗ್ರಾಮವನ್ನೇ ಬಳುವಳಿಯಾಗಿ ಕೊಡುತ್ತೇನೆ, ಜೊತೆಗೆ ಒಂದು ಸಾವಿರ ಗೋವುಗಳನ್ನು ಧನವನ್ನಾಗಿ ಕೊಡುತ್ತೇನೆ ಎಂದ. ಜೊತೆಗೆ ಹೇಳಿದ, ನೀವು ಅಕಸ್ಮಾತ್ ಅವರನ್ನು ಕರೆದುಕೊಂಡು ಬರಲಾಗದಿದ್ದರೆ ನೀವು ಅವರ ಬಗ್ಗೆ ವಿಷಯವನ್ನು ತಿಳಿದುಕೊಂಡು ಬನ್ನಿ ಸಾಕು, ನಾನು ಸಾವಿರ ಗೋವುಗಳನ್ನು ನಿಮಗೆ ಬಳುವಳಿಯಾಗಿ ಕೊಡುತ್ತೇನೆ ಎಂದ. ಈ ವಿಪ್ರರೆಲ್ಲರೂ ಬಹಳ ಉತ್ಸಾಹದಿಂದ ನಳ ದಂಪತಿಯರನ್ನು ಹುಡುಕುತ್ತಾ ಹೊರಟರು. ಆ ವಿಪ್ರರಲ್ಲಿ ಒಬ್ಬ ಸುದೇವ ಎನ್ನುವವನಿದ್ದ. ಆ ಸುದೇವ ದಮಯಂತಿಯ ಸೋದರನ ಗೆಳೆಯನಾಗಿದ್ದ. ಸುದೇವ ಈ ದಮಯಂತಿಯನ್ನು ಹುಡುಕುತ್ತಾ ಈ ಚೇದಿ ದೇಶಕ್ಕೆ ಬಂದ. ದಮಯಂತಿ ಎಲ್ಲಿದ್ದಳೋ ಅಲ್ಲಿಗೆ ಬಂದ. ಅರಮನೆಯ ಬೀದಿಯಲ್ಲಿ ಬಂದ. ಆ ಅರಮನೆಯಲ್ಲಿ ಆ ದಿನ ಒಂದು ಪುಣ್ಯ ಕಾರ್ಯ ನಡೆಯುತ್ತಿತ್ತು. ಬಹಳಷ್ಟು ವಿಪ್ರರು ಅರಮನೆಯೊಳಗೆ ಹೋಗುತ್ತಿದ್ದರು. ಇವನೂ ಸಹ ಆ ಬ್ರಾಹ್ಮಣರೊಂದಿಗೆ ಅರಮನೆಗೆ ಹೋದ. ಅಲ್ಲಿ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ. ಆಗ ಅವನು ನೋಡಿದ, ರಾಜಪುತ್ರಿ ಸುನಂದೆಯ ಜೊತೆ ಈ ದಮಯಂತಿ ಇದ್ದ ಹಾಗಾಯಿತು. ಅವನಿಗೆ ಇವಳು ದಮ ದಮಯಂತಿಯೇ ಎನ್ನುವ ಅನುಮಾನ ಕಾಡಿತು. ಆದರೆ ಸೂಕ್ಷ್ಮವಾಗಿ ಅವಳನ್ನು ನೋಡಿದ. ಇವಳು ದಮಯಂತಿಯೇ ಎಂದು ಅವನಿಗೆ ಖಚಿತವಾಯಿತು. ಜೊತೆಗೆ ನಳನೂ ಸಹ ಅವಳೊಂದಿಗಿಲ್ಲ ಎಂದು ಅವನು ತರ್ಕಿಸಿದ. ಅವನು ಅಂದುಕೊಂಡ, ನಳ ಈ ದಮಯಂತಿಯ ಜೊತೆಗೆ ಇದ್ದ. ಹಾಗಾಗಿ ಅವಳು ಕೃಶಳಾಗಿದ್ದಾಳೆ, ಸೊರಗಿ ಹೋಗಿದ್ದಾಳೆ, ಒಣಗಿದ ನದಿಯಂತೆ ಆಗಿದ್ದಾಳೆ. ಯಾವಾಗ ಆನೆಗಳು ಕಮಲಗಳನ್ನು ಕಿತ್ತು ಹೊರಗೆ ಎಸೆಯುತ್ತವೆಯೋ ಆ ಕಮಲಗಳು ಸೂರ್ಯನ ಬೆಳಕಿನಲ್ಲಿ ಹೇಗೆ ಬಾಡುತ್ತವೆಯೋ ಹಾಗೆ ಆಗಿದ್ದಾಳೆ. ತಾವರೆಗಳು ಇಲ್ಲದ ಕೊಳದಂತೆ ಕಾಣಿಸುತ್ತಿದ್ದಾಳೆ. ಅಯ್ಯೋ, ಏನಾಯಿತೋ ಏನೋ. ಗಂಡ ಸ್ತ್ರೀಗೆ ಒಡವೆ ಎಲ್ಲದ ಒಡವೆಯೇ ಸರಿ. ಏಕೆಂದರೆ ಪತಿ ಜೊತೆಯಲ್ಲಿ ಇಲ್ಲದಿದ್ದರೆ ಸ್ತ್ರೀ ಶೋಭಿಸುವುದಿಲ್ಲ. ಹಾಗಾಗಿ ದಮಯಂತಿ ನಳನಿಲ್ಲದೆ ಅವಳು ಶೋಭಿಸುತ್ತಲೂ ಇಲ್ಲ. ಈ ಮಂಗಳಾಂಗಿಗೆ ಏನಾಯಿತೋ ಎಂದುಕೊಂಡ ಸುದೇವ. ನಂತರ ಅವನು ಆ ಕಾರ್ಯಗಳು ನಡೆಯುತ್ತಿರುವಾಗ ಒಂದು ಸಮಯ ಸಂದರ್ಭವನ್ನು ನೋಡಿ ಅವಳೊಂದಿಗೆ ಏಕಾಂತದಲ್ಲಿ ಮಾತನಾಡಿದ. ಅವನು ದಮಯಂತಿಯ ಬಳಿ ಹೇಳಿದ, ಎಲೈ ದಮಯಂತಿ ಅಮ್ಮ, ನನ್ನನ್ನು ನೀನು ಗುರುತು ಹಿಡಿದೆಯ? ನಾನು ಸು ನಾನು ಸುದೇವ, ನಿನ್ನ ಸೋದರನ ಗೆಳೆಯನಮ್ಮ ಎಂದ. ಅದನ್ನು ಕೇಳಿದಾಗ ದಮಯಂತಿ ನೋಡಿದಳು. ಅವಳಿಗೆ ಈ ಸುದೇವನ ಗುರುತು ಹತ್ ಹತ್ತಿತು. ಅವಳಿಗೆ ಈ ಮುಳುಗುತ್ತಿದ್ದವರಿಗೆ ಹುಲ್ಲು ಕಡ್ಡಿ ಕಡ್ಡಿಯೇ ಆಸರೆ ಎನ್ನುವಂತೆ ಆಯಿತು. ತನ್ನ ಆತ್ಮೀಯರು ಒಬ್ಬರನ್ನು ನೋಡಿದಂತೆ ಆಯಿತು. ಅವಳು ತಕ್ಷಣ ಗೊಳೋ ಎಂದು ಅತ್ತಳು. ಅವಳು ನಂತರ ಕೇಳಿದಳು, ನನ್ನ ತಂದೆ ತಾಯಿ ಹೇಗಿದ್ದಾರೆ, ನನ್ನ ಮಕ್ಕಳು ಅವರು ಹೇಗಿದ್ದಾರೆ, ನನ್ನ ಬಂಧು ಮಿತ್ರರೆಲ್ಲ ಹೇಗಿದ್ದಾರೆ ಎಂದು ಅಳುತ್ತಲೇ ಕೇಳಿದಳು. ಸುದೇವ್ ಸುದೇವ ಹೇಳಿದ, ಅಮ್ಮ ದಮಯಂತಿ, ಎಲ್ಲರೂ ಚೆನ್ನಾಗಿದ್ದಾರೆ, ನಿನ್ನ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ನಿನ್ನ ಮಕ್ಕಳು ಕ್ಷೇಮವಾಗಿದ್ದಾರೆ, ನಿನ್ನ ಬಂಧು ಮಿತ್ರರು ಪ್ರಜೆಗಳು ಎಲ್ಲರೂ ಚೆನ್ನಾಗಿದ್ದಾರೆ. ಆದರೆ ಅವರೆಲ್ಲ ನಿಮ್ ನಿಮ್ಮ ನೀವು ಇಲ್ಲದಿರುವ ಕಾರಣ ಬದುಕಿದ್ದು ಸತ್ತಂತೆ ಆಗಿದ್ದಾರೆ ಎಂದ ಸುದೇವ. ಮತ್ತೆ ದಮಯಂತಿ ಇದನ್ನು ಕೇಳಿ ಅತ್ತಳು. ಇದನ್ನು ರಾಜಪುತ್ರಿ ಸುನಂದೆ ಗಮನಿಸಿದಳು. ಇವಳು ಯಾರೊಂದಿಗೋ ಮಾತನಾಡುತ್ತಿದ್ದಾಳೆ, ಇಲ್ಲಿಯವರೆಗೆ ಯಾವ ಪರಪುರುಷನೊಂದಿಗೂ ಅವಳು ಮಾತನಾಡಿದವಳೇ ಅಲ್ಲ. ಹಾಗಾಗಿ ಅವಳು ರಾಜಮಾತೆಗೆ ಈ ವಿಷಯವನ್ನು ತಿಳಿಸಿದಳು. ಅಮ್ಮ, ಈ ಇವಳು ಯಾರೊಂದಿಗೋ ಮಾತನಾಡುತ್ತಿದ್ದಾಳೆ, ಜೊತೆಗೆ ಅಳುತ್ತಿದ್ದಾಳೆ, ಅವರನ್ನು ಕರೆದು ಸ್ವಲ್ಪ ವಿಚಾರಿಸಿ ನೋಡು ಎಂದಳು.
ಆಗ ರಾಜಮಾತೆ ಇವರಿಬ್ಬರನ್ನೂ ಕರೆಸಿದಳು. ಸುದೇವನಿಗೆ ಪ್ರಶ್ನೆ ಹಾಕಿದಳು, ಅಯ್ಯ ವಿಪ್ರೋತ್ತಮ, ಇವಳು ಯಾರು? ಇವಳ ಪತಿ ನಿನಗೆ ಗೊತ್ತೇ? ಇವಳ ಪರಿಸ್ಥಿತಿ ಏಕೆ ಹೀಗೆ ಎಂದಳು. ಆಗ ಸುದೇವ ಹೇಳಿದ, ಅಮ್ಮ ರಾಜಮಾತೆ, ಈಕೆ ದಮಯಂತಿ, ಇವಳು ವಿದರ್ಭ ದೇಶದ ರಾಜ ಭೀಮರಾಜನ ಮಗಳು, ಜೊತೆಗೆ ನಿಷಧ ದೇಶದ ಮಹಾರಾಜ ಧರ್ಮಾತ್ಮ ನಳ ಮಹಾರಾಜನ ಪತ್ನಿ ಈಕೆ. ಆ ನಳ ಮಹಾರಾಜ ತನ್ನ ತಮ್ಮ ಪುಷ್ಕರನೊಂದಿಗೆ ಜೂಜಾಡಿ ಸರ್ವಸ್ವವನ್ನು ಕಳೆದುಕೊಂಡು ಬಿಟ್ಟ. ನಂತರ ಇವರಿಬ್ಬರು ಅರಣ್ಯಕ್ಕೆ ಹೋದರು. ಇವರ ಬಗ್ಗೆ ತಿಳಿಯಲೆಂದೇ ಈಕೆಯ ತಂದೆ ಭೀಮರಾಜರು ನಮ್ಮನ್ನು ದೇಶದ ವಿದೇಶದ ಮೂಲೆ ಮೂಲೆಗಳಿಗೆ ಕಳುಹಿಸಿದ್ದಾರೆ. ನಾನು ಇಲ್ಲಿಗೆ ಬಂದೆ ನಮ್ಮ ಈಕೆಯನ್ನು ನೋಡಿದೆ, ದಮಯಂತಿ ಎಂದು ಅನುಮಾನವಾಯಿತು. ದಮಯಂತಿಯ ಹುಬ್ಬುಗಳ ನಡುವೆ ಒಂದು ಚಿಕ್ಕದಾದ ಕಮಲದಂತಹ ಮಚ್ಚೆ ಇದೆ. ಸೂಕ್ಷ್ಮವಾಗಿ ನೋಡಿದರೆ ಅದು ಗೊತ್ತಾಗುತ್ತದೆ. ಅದರಿಂದ ನನಗೆ ಅವಳು ದಮಯಂತಿಯೇ ಎನ್ನುವ ನಂಬಿಕೆ ಹುಟ್ಟಿತು ಎಂದ. ರಾಣಿ ಮತ್ತೆ ಆ ಮಚ್ಚೆಯನ್ನು ನೋಡಿದಳು. ರಾಣಿ ಮತ್ತು ರಾಜಪುತ್ರಿ ಸುನಂದೆ ಇವರಿಬ್ಬರು ದಮಯಂತಿಯನ್ನು ನೋಡಿದ ಮೇಲೆ ಅವರಿಬ್ಬರಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಅವರಿಬ್ಬರು ದಮಯಂತಿಯನ್ನು ತಬ್ಬಿಕೊಂಡು ಅತ್ತರು. ನಂತರ ರಾಣಿ ಹೇಳಿದಳು, ದಮಯಂತಿ, ನಾನು ನಿನಗೆ ಚಿಕ್ಕಮ್ಮನಾಗಬೇಕು, ನಿನ್ನ ಅಮ್ಮ ನನಗೆ ಅಕ್ಕ, ನಾವಿಬ್ಬರು ಸಹೋದರಿಯರು, ನಾವು ಸುಧರ್ಮ ರಾಜನ ಮಕ್ಕಳಾಗಿದ್ದೆವು. ನಿನ್ನ ಅಮ್ಮ ಭೀಮರಾಜನನ್ನು ಮದುವೆಯಾದಳು, ನಾನು ಈ ದೇಶದ ರಾಜ ವೀರಬಾಹುವನ್ನು ಮದುವೆಯಾದೆ. ನೀನು ಹುಟ್ಟುವ ಸಮಯದಲ್ಲಿ ನಾನು ತಂದೆಯ ಮನೆಯಲ್ಲೇ ಇದ್ದೆ. ನೀನು ಹುಟ್ಟಿದಾಗ ನಿನ್ನ ಕಮಲದಂತಹ ಮಚ್ಚೆಯನ್ನು ನಾನು ನೋಡಿದ್ದೆ. ಈಗ ಇಲ್ಲಿರುವ ಸಮಸ್ತವೂ ನನಗೆ ಹೇಗೋ ನಿನಗೂ ಹಾಗೆಯೇ ಎಂದಳು ರಾಣಿ. ದಮಯಂತಿಗೂ ಬಹಳ ಸಂತೋಷವಾಯಿತು. ಅವಳು ಭಾವೋದ್ರೇಕದಿಂದ ಮತ್ತೆ ನುಡಿದಳು, ಚಿಕ್ಕಮ್ಮ, ನೀನೇ ನನ್ನನ್ನು ಕಾಪಾಡಿದೆ, ನೀನೇ ನನಗೆ ಆಶ್ರಯವಿತ್ತೆ. ಆದರೆ ನಾನು ಈಗ ಇಲ್ಲಿಂದ ಹೋಗಬೆನಿಸಿ ಎನಿಸಿದೆ. ನಾನು ನನ್ನ ದೇಶಕ್ಕೆ ಹೋಗುತ್ತೇನೆ. ನಮ್ಮ ತಾಯಿ ತಂದೆಯರನ್ನು ನೋಡುವ ಆಸೆ, ನನ್ನ ಮಕ್ಕಳನ್ನು ನೋಡುವ ಆಸೆ ನನಗೆ ಹೆಚ್ಚುತ್ತಿದೆ. ನನ್ನ ಮಿತ್ರವರ್ಗವನ್ನು ನಾನು ನೋಡಬೇಕು, ದಯವಿಟ್ಟು ನನಗೆ ಕಳುಹಿಸಿಕೊಡಿ ಎಂದಳು. ಕಣ್ಣು ಅರಿಯದ್ದು ಕರುಳು ಅರಿಯುತ್ತೋ ಎಂಬಂತೆ ಮಹಾರಾಣಿ ದಮಯಂತಿಗೆ ತಾನೇ ಆಶ್ರಯ ಕೊಟ್ಟಿದ್ದಳು. ಅವಳು ತನ್ನ ಮಗಳೇ ಎನ್ನುವುದು ಅವಳಿಗೆ ಗೊತ್ತಾಗಿರಲಿಲ್ಲ. ರಾಣಿ ದಮಯಂತಿಗೆ ಒಂದು ದೊಡ್ಡ ಪಲ್ಲಕ್ಕಿಯನ್ನು ಮಾಡಿ ಒಂದು ಸೈನ್ಯದ ತುಕಡಿಯನ್ನು ಕೊಟ್ಟು ಆ ಪಲ್ಲಕ್ಕಿಯಲ್ಲಿ ದಮಯಂತಿಯನ್ನು ಕೂರಿಸಿ ಅಮೂಲ್ಯವಾದ ಒಡವೆ ವಸ್ತುಗಳನ್ನು ಅವಳಿಗೆ ನೀಡಿ ಅಲ್ಲಿಂದ ಕಳುಹಿಸಿಕೊಟ್ಟಳು. ದಮಯಂತಿ ವಿದರ್ಭ ದೇಶಕ್ಕೆ ಬಂದಳು. ಆ ರಾಜ ದಂಪತಿಗಳಿಗೆ ತಮ್ಮ ಮಗಳನ್ನು ನೋಡಿ ಆದ ಸಂತೋಷ ಅಷ್ಟಿಷ್ಟಲ್ಲ. ಜೊತೆಗೆ ದಮಯಂತಿಯ ಮಕ್ಕಳಿಗೆ ಬಹಳ ದಿನಗಳ ಮೇಲೆ ತಮ್ಮ ತಾಯಿಯನ್ನು ನೋಡಿದ್ದಾಗಿತ್ತು. ಮಿತ್ರ ಬಂಧು ವರ್ಗದವರ ಎಲ್ಲರಿಗೂ ಬಹಳ ಸಂತೋಷವಾಯಿತು. ರಾಜ ಅವಳು ಮರಳಿ ಬಂದಿದ್ದಕ್ಕೆ ಒಂದಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿದ. ಸುದೇವನಿಗೆ ತಾನು ಹೇಳಿದಂತೆಯೇ ಒಂದು ಗ್ರಾಮವನ್ನು ಕೊಟ್ಟ, ಒಂದು ಸಾವಿರ ಗೋಧನವನ್ನು ನೀಡಿದ, ಜೊತೆಗೆ ಒಂದಷ್ಟು ಐಶ್ವರ್ಯವನ್ನು ಕೊಟ್ಟ. ಆ ದಿನ ಕಳೆಯಿತು. ಬೆಳಗಾದ ನಂತರ ದಮಯಂತಿ ತನ್ನ ಅಮ್ಮ ಮಹಾರಾಣಿಗೆ ಹೇಳಿದಳು, ಅಮ್ಮ, ನಾನು ಆ ನರಶ್ರೇಷ್ಠ ನಳನಿಲ್ಲದೆ ನಾನು ಜೀವಿಸಿರಲು ಸಾಧ್ಯವೇ ಇಲ್ಲ, ದಯವಿಟ್ಟು ಅವನನ್ನು ಹುಡುಕಿಸಿಕೊಡು ಅಮ್ಮ ಎಂದಳು. ರಾಣಿ ನಳ ಮಹಾರಾಜನನ್ನು ಹುಡುಕಲು ಸಾಧ್ಯವಾಯಿತೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ತೆ.